ನೋಡ್ತಿದ್ರಲ್ಲ, ಅದೇ ಯಾಣ. ಎಲ್ಲರೂ ಹೆಂಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ನಾನಿವಾಗ ಉತ್ತರ ಕನ್ನಡ ಜಿಲ್ಲೆಯ ಯಾಣದ ಹತ್ರ ಇದ್ದೀನಿ. ಎಂಟ್ರಿ ಟಿಕೆಟು ಎಷ್ಟು?
ಒಬ್ರಿಗೆ ಹತ್ತು ರೂಪಾಯಿ.
ಒನ್ ಟಿಕೆಟ್
ಒಂದಾ ಹತ್ತು ರೂಪಾಯಿ ಕೊಡೇವ್ರಿ.
ಒಬ್ಬರಿಗೆ ಹತ್ತು ರೂಪಾಯಿ ಆಗುತ್ತೆ ಎಂಟ್ರಿ ಚಾರ್ಜ್.
Oh, so suddenly you poison the air I breathe. But if you don't.
ಒಂದೂವರೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಬಂದಾದಮೇಲೆ ನಿಮಗೆ ಯಾಣ ನೋಡೋಕ್ಕೆ ಸಿಗುತ್ತೆ. ನೋಡ್ತಿರ್ಬೋದು ನನ್ನ ಹಿಂದ್ಗಡೆ ನೋಡ್ತಿದ್ರಲ್ಲ, ಅದೇ ಯಾಣ. ನೀವಿಲ್ಲೇನು ನೋಡ್ತಿದ್ದೀರಾ, ಇದು ಭೈರವೇಶ್ವರ ಗುಹೆ. ಆ ಕಡೆ ನೋಡ್ತಿದ್ದೀರಲ್ಲ, ಅದು ಮೋಹಿನಿ ಗುಹೆ. ಇಲ್ಲಿ ಭೈರವೇಶ್ವರ ಟೆಂಪಲ್ ಕೂಡ ಇದೆ. ಕ್ಯಾಮ್ರಾ ಅಲೋ ಮಾಡಲ್ಲ ಇಲ್ಲಿ. ನೀವು ನನ್ನ ಹಿಂದ್ಗಡೆ ಏನು ನೋಡ್ತಿದ್ದೀರಾ, ಭೈರವೇಶ್ವರ ಗುಹೆ ಮೇಲ್ಗಡೆ ಅಂದರೆ ಒಳಗಡೆ, ಗುಹೆ ಒಳಗಡೆ ಹೋಗೋದಂತೆ ದಾರಿ ಇದು.
Oh, so suddenly you poison the air I breathe. But if you don't hate me, then why would you break me? Feel it in my bones, I'm about to lose control. Only so much I'm taking, so get yourself to safety. 'Cause baby, a storm is coming. You better heed the warning, pray. Don't stay, run away, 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 away. Feel how the rain is pouring. I'm at you like a hurricane. Don't stay, run away, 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 away.
ನೋಡ್ತಾ ಇರ್ಬೋದು ಭೈರವೇಶ್ವರ ಕೇವ್ಸ್ ಒಳಗಡೆ ಹೆಂಗಿದೆ ಅಂತ. ಗುಹೆ ಥರ ಇದೆ ನೋಡ್ಗುರು. ಭೈರವೇಶ್ವರ ಗುಹೆ ನೋಡಿದ್ರಲ್ಲ, ಇವಾಗ ಮೋಹಿನಿ ಗುಹೆನ ತೋರಿಸ್ತೀನಿ ಬನ್ನಿ. ಇವಾಗ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಮೋಹಿನಿ ಗುಹೆ ನೋಡ್ಬೋದು.
I'm so in love with you. Leaning, I'm so in love with you. Lean.
ಇಲ್ಲಿ ನೀರು ಹರಿತಾ ಇದೆ ನೋಡಿ, ದಿನದ ಇಪ್ಪತ್ನಾಲ್ಕು ಗಂಟೆನೂ ಇಲ್ಲಿ ನೀರು ಬರ್ತಾನೆ ಇರುತ್ತೆ. ಈ ನೀರಿನ ಮೂಲ ಯಾರಿಗೂ ಗೊತ್ತಿಲ್ಲ, ಇದು ಎಲ್ಲಿಂದ ಬರುತ್ತೆ ಏನು ಅಂತ. ಪ್ಲೇಸ್ಗೆ ಯಾಣ ಯಾಣ ಅಂತ ಏನು ಕರೀತಾರೆ ಗೊತ್ತಾ? ಪರಶುರಾಮನಿಗೆ ಶಿಶು ಹತ್ಯೆ ಪಾಪ ಇರುತ್ತೆ, ಪಾಪ ವಿಮೋಚನೆ ಆಗ್ತಾ ಇರಲಿಲ್ಲ ಅವನಿಗೆ. ಅದಕ್ಕೋಸ್ಕರನೇ ಒಬ್ಬರು ಹೇಳ್ತಾರೆ, ಇಲ್ಲಿ ಬಂದು ಧ್ಯಾನ ಮಾಡೋ, ನಿಮಗೆ ಪಾಪ ವಿಮೋಚನೆ ಆಗುತ್ತೆ ಅಂತ. ಆಮೇಲೆ ಜನ ಬಂದ್ಬಿಟ್ಟು ಇಲ್ಲಿ ಧ್ಯಾನ ಮಾಡ್ತಾರೆ. ಆಮೇಲೆ ಎಲ್ಲ ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದ್ರೆ ಯಾಣ ಅಂತ ಹೇಳ್ತಾರೆ. ಯಾಣ ಬಂದ್ಬಿಟ್ಟು ಬ್ರಿಟಿಷ್ ಅವ್ರು ಬಂದ್ಬಿಟ್ಟು ಯಾಣ ಅಂತ ಹೇಳ್ತಾರೆ. ಸೈಂಟಿಫಿಕ್ ಸ್ಟೋರಿ ಏನಂದರೆ, ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಜ್ವಾಲಾಮುಖಿ ಉದ್ಭವ ಆಯ್ತಂತೆ. ಆ ಜ್ವಾಲಾಮುಖಿ ಉದ್ಭವ ಆಗೋದ್ರಿಂದ ಇಲ್ಲಿ ಈ ಈ ಥರ ಗುಹೆಗಳು ಉಟ್ಕೊಂಡಿದೆ ಅಂತ ಹೇಳ್ತಾರೆ ಇಲ್ಲಿ. ಇದು ಹೇಗೆ ಪ್ರೂಫ್ ಅಂದರೆ, ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಕಪ್ಪು ಮಣ್ಣು ಇರೋದಿಲ್ಲಿ. ಇನ್ನೊಂದು ಸ್ಟೋರಿ ಏನಂದರೆ, ಭಸ್ಮಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಶಿವನ ಒಲ್ಸ್ಕೋತಾನೆ. ಶಿವನ ಒಲ್ಸ್ಕೊಂಡು ಒಂದು ವರ ಕೇಳ್ತಾನೆ. ಆ ವರ ಏನಂದ್ರೆ, ನಾನು ಯಾರ ತಲೆ ಮೇಲೆ ಕೈ ಇಟ್ಟರು ಭಸ್ಮ ಆಗಬೇಕು ಅಂತ ಕೇಳ್ಕೊತಾನೆ. ಶಿವ ಆಮೇಲೆ ವರ ಕೊಡ್ತಾನೆ. ಆ ವರ ಕೊಟ್ಟಿದ್ದಾದ್ಮೇಲೆ ಇದು ವರ್ಕ್ ಆಗುತ್ತಾ ಇಲ್ಲ ಅಂತ ನೋಡೋಕ್ಕೋಸ್ಕರ ಶಿವನ್ ತಲೆ ಮೇಲೇ ಕೈ ಇಡೋಕ್ಕೆ ಬರ್ತಾನೆ. ಶಿವ ಓಡೋಡಿ ಹೋಗಿ ವಿಷ್ಣು ಹತ್ರ ಹೋಗ್ತಾನೆ. ವಿಷ್ಣು ಹತ್ರ ಹೇಳ್ತಾನೆ, ಹಿಂಗಿಂಗೆ ಅಂತ ಹೇಳ್ತಾನೆ. ಆಮೇಲೆ ವಿಷ್ಣು ಬಂದ್ಬಿಟ್ಟು ಮೋಹಿನಿ ಅವತಾರ ತಾಳ್ಬಿಟ್ಟು ನಾನು ನೃತ್ಯ ಮಾಡ್ದಂಗೆ ಮಾಡ್ತೀಯ ಅಂತ ಹೇಳಿದಾಗ ಅವಳು ಒಪ್ಕೋತಾಳೆ. ಅವಾಗ ಅವಳು ನೃತ್ಯ ಮಾಡ್ದಂಗೆ ಮಾಡಿ ತಲೆ ಮೇಲೆ ಕೈ ಇಟ್ಕೊಬಿಟ್ಟು ಭಸ್ಮ ಆಗ್ತಾರೆ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching guys.